ಅವರು ಇನ್ನೂ 15 ದಿನ, ಅವರು ಇನ್ನೂ 15 ದಿನ, ಇನ್ನೂ 6 KS ಅನ್ನ ಆಗುತ್ತೆ ಅಂತಲ್ಲ ಅವ್ರದೆಲ್ಲ. ಅವ್ರು ಇನ್ನೂ 15 ದಿನ ಬಿಡಲ್ಲ ಅಂತ.
ಇದ್ರಲ್ಲ ಅವಾಗ ಇಲ್ವಲ್ಲ ಅದಲ್ಲಿ.
ಇಲ್ಲ, ಅಲ್ಲಿಗೆ ಕೊಡ್ತೀಯ ನೋಡು, ಸೆಟ್ ಮಾಡ್ತೀಯಾ?
ಇಲ್ಲ ಅಣ್ಣ, ಒಂದು ಫ್ಯಾನ್ ಹಾಕ್ಬೇಕಂತ.
ಫ್ಯಾನಾ?
ಹಾಂ, ಅದಕ್ಕೆ ಫ್ಯಾನ್ ಐತೆ.
ತರ್ಸ್ಬಿಡು. ಒಳಗೆ ಐತೆ ಐತೆ.
ಇರಿ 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 ಇರಿ.
ಶ್ರೀ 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 ವಿದ್ಯಾಗಣಪತಿಗೆ, ಶ್ರೀ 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 ವಿದ್ಯಾಗಣಪತಿಗೆ.
ವಿಡಿಯೋ.
ಇಲ್ಲ ಕೊಡ್ತೀನಿ, ಅಲ್ಲಿ ಅಲ್ಲಿ ಅವ್ನು ಮಾಡು.
ನಾವಿಲ್ಲಿ ತುರ್ತು ಕಾರ್ಯಕ್ರಮ ತುಂಬಾ ಸರ್ಗಳಿಗೆಲ್ಲ ಗೊತ್ತು. ಇದು ರಕ್ತದಾನ ಶಿಬಿರ ಇದು ಕೊಡ್ಬೇಕಾದ್ರೆ ನಾವು ಅದಕ್ಕೆ ಎಲ್ರಿಗೂ ಸೇರಿಸಿ ಇಲ್ಲಿ ಬಂದಿರುವಂತ ಕೂತಿರುವಂತ ಇಲ್ಲಿ ವೇದಿಕೆ ಮೇಲೆ ಕೂತಿರುವಂತ ಪ್ರತಿಯೊಬ್ಬರು ಗಣ್ಯರಿಗೆ ಇಲ್ಲಿ ಬಂದು ನಿಮ್ಗೆ ಎಲ್ಲ ಅಂತ ದೇವರ ಇನ್ನೊಂದು ರೂಪಾಯಿ ಡಾಕ್ಟರ್ ಆ ರೂಪದ ದೇವತೆಗಳು ಇಲ್ಲಿ ಕೂತವ್ರೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸರ್ವ ಗಿಡಕ್ಕೆ ನೀರಿನ ಮುಖಾಂತರ ಎಲ್ಲ ಗಣ್ಯರು ಅದನ್ನು ಸಾಕು.
ಗಿಡ ಎಲೆ ಮರೆ ಹೋಗಿದೆ.
ಶ್ರೀ ವಿನಾಯಕ ಗೆಳೆಯರ ಬಳಗ ಹೊಸಳ್ಳಿ ರಾಮಂದ್ರ ಪಕ್ಕ ಇದು 22ನೇ ವರ್ಷದ ಗಣಪತಿ ಉತ್ಸವವನ್ನು ಮಾಡ್ತಾಯಿದ್ದೀವಿ. ಈ ದಿನ ವಿಶೇಷತೆ ಏನಪ್ಪ ಅಂದರೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ರಾಮಂದಿರದ ಒಳಗಡೆ ರಕ್ತದಾನ ಶಿಬಿರವನ್ನು ಈ ದಿನ ಏರ್ಪಡಿಸಿದ್ದೀವಿ. ಅದೇ ರೀತಿ ನಾಳೆ ಅನ್ನದಾನವನ್ನು ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಮಂಗಳವಾರದಂದು ಗ್ರಾಮೀಣ ಕೂಡ ಕ್ರೀಡಾಕೂಟ, ಎಲ್ಲ ಯುವಕ ಯುವತಿಯರು ಬಂದು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ. ಅದೇ ರೀತಿ ಬುಧವಾರ ರಸಮಂಜರಿ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಗಣೇಶೋತ್ಸವದಲ್ಲಿ ತಾವು ಪಾಲ್ಗೊಂಡು ಈ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸರ್, ಗಣಪತಿ ವಿಸರ್ಜನೆದು ಈಗ ಪೊಲೀಸ್ನವರು ಬಂದು ಪ್ರತಿ ಪೆಂಡಲ್ ಹತ್ರ ಹೋಗಿ ಗಣಪತಿ ವಿಸರ್ಜನೆಗೆ ತೊಂದರೆ ಕೊಡ್ತಾ ಇದ್ದಾರೆ. ದಯಮಾಡಿ ಮುಂಚೆ ಏನು ಹೇಳಿದ್ರು ಇವರು, ನಾವು ಮೀಟಿಂಗ್ ಹೋಗಿದ್ದಾಗ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ SP ಸಾಹೇಬ್ರು ಹೇಳಿದ್ರು, ಗಣಪತಿ ಕೂರಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲದವನಿಗೆ ಕೂರಿಸಿ ಅಂತ ಹೇಳಿದ್ರು. ಈಗ ಏನು ಮಾಡ್ತಾ ಇದ್ದಾರೆ, ನಾಗಮಂಗಲದಲ್ಲಿ ಗಲಾಟೆ ಆಯಿತು ಅಂತ ನೀವೆಲ್ಲ ಬಿಟ್ಬಿಡ್ಬೇಕು ಬಿಟ್ಬಿಡ್ಬೇಕು ಅಂತ ಬಂದು ಎಲ್ರಿಗೂ ದಿನ ಹಿಂಸೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದು ತಪ್ಪು. ಅವರು ಭಾಳ ವರ್ಷಕ್ಕೊಂದ್ಸಲಿ ಗಣಪತಿಯನ್ನು ಕೂರಿಸುವಂಥದ್ದು, ಯುವಕರು ಭಾಳ ಉತ್ಸಾಹದಿಂದ ಕೂರಿಸ್ತಾರೆ. ಯಾವುದೇ ರೀತಿ ಗಲಾಟೆ ಮಾಡುವಂಥ ಸನ್ನಿವೇಶ ಇಲ್ಲಿಲ್ಲ. ನಾಗಮಂಗಲದಲ್ಲೆಲ್ಲೋ ಆಯಿತು ಅಂದರೆ ಮಂಡ್ಯದಲ್ಲೂ ಅದೇ ಆಯ್ತದೆ ಅನ್ನೋದು ಭಾಳ ತಪ್ಪು. ಹಾಗಾಗಿ ದಯಮಾಡಿ ಅವ್ರು ಎಷ್ಟು ದಿನ ಕೂರಿಸ್ತಾರೆ ಅಷ್ಟು ದಿನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ವಿನಾಯಕ ಗೆಳೆಯ.
ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಹೊಸಳ್ಳಿ ಮತ್ತು ಜೀವಧಾರೆ ಟ್ರಸ್ಟ್ ಇಲ್ಲೇ ಇದ್ದಾರೆ ನಟರಾಜ್ ಅವರು, ನಟರಾಜ್ ಜೀವಧಾರೆ ಟ್ರಸ್ಟ್ ಇಬ್ಬರ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಉತ್ತಮ ಕಾರ್ಯ. ಜೊತೆಗೆ ನಮಗೆ ರಕ್ತವನ್ನು ನಾವು ಏನು ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ. ರಕ್ತ ಏನಿದ್ರು ದಾನದ ಪ್ರಕಾರನೇ ನಾವು ದಾನದಲ್ಲೇ ತಗೋಬೇಕಾಗುತ್ತೆ. ಯಾಕೆಂದರೆ ರಕ್ತದಾನ ಮಾಡಿದ್ರೆ ನಮ್ಗೆ ಸಿಗೋದು. ಹಾಗಾಗಿ ಇಂಥ ಒಳ್ಳೆಯ ಉತ್ತಮ ಕಾರ್ಯ ಮಾಡ್ತಿದ್ದಾರೆ, ಪ್ರತಿ ವರ್ಷ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ. ನಮ್ಮ ಬಸಂತ್ ಆಗಲಿ, ನಟರಾಜ್ ಅವರಾಗಲಿ, ಇಂಥ ಸುಮಾರು ಜನ ಇದ್ದಾರೆ. ನಮ್ಮ ನಟರಾಜ್ ಅಂತೂ ಯಾವಾಗಲೂ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು, ಯಾವ ಬ್ಲಡ್ ಗ್ರೂಪ್ ಬೇಕು ಅಂದರೂ ಬೇಕಾದ್ರೆ ಗ್ರೂಪ್ ತೆಗೆದು ಕೊಡಿಸೋ ಅಂತ ಇದು ಮಾಡ್ತಾ ಇದ್ದಾರೆ. ಈ ಕಾರ್ಯ ಉತ್ತಮವಾಗಿದೆ, ಚೆನ್ನಾಗಿದೆ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು.